ನಾವು ಏ ಯಾರು ಮಾತಾಡ್ಬೇಡ್ರಿ ಮಾತಾಡೋರು ಹೊರಗೆ ಹೋಗಿರಪ್ಪ ನಾವು ಹೇಳಿವಲ್ಲ ಭ್ರಷ್ಟಾಚಾರ ಬರೇ ಅವರೇ ಮಾಡ್ಯಾರಂತ ಹೇಳ್ಬೋಲ್ಲ ವಿಜಯೇಂದ್ರ ಏನೇನು ಕರೋನಾದಾಗಟ್ಟ ಮಾಡ್ಯಾರ ಅದನ್ನು ತೆಗೀಲಿ ಹೊರಗೆ ಭ್ರಷ್ಟಾಚಾರ ಮಾಡಿದವ್ರೆ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದ್ರೆ ಅದಕ್ಕೇನು ಮಹತ್ವ ಇಲ್ಲ ಮತ್ತೆ ಯಡಿಯೂರಪ್ಪನವ್ರು ಕಾರಣ ಕಾಣ್ಯಾರು ವಿಜೇಂದ್ರ ಯಾವುದಕ್ಕೆ ಬಂದ್ರೆ ಭ್ರಷ್ಟಾಚಾರ ಮಾಡಿದ್ರು ವಿಜೇಂದ್ರ ಎಲ್ಲ ಹಸ್ತಕ್ಷೇಪ ಮಾಡ್ಯಾನ ನಿನ್ನೆ ಡಿ ಕೆ ಶಿವಕುಮಾರ್ ಸ್ವಾಮಿ ಏನು ಡಿ ಕೆ ಶಿವಕುಮಾರ್ ಏಕಚಂದ ಗಂಡಸ್ಥಾನ ಪಂಡಸ್ಥಾನ ಮಾತಾಡ್ಯಾನ ಇವೆಲ್ಲ ಸುಮ್ಮನೆ ನಾಟಕೀಯ ನೀವು ನನಗೆ ಬೈದಿ ಸರ್ ನೀವು ಬೈಲಾರದನ್ನು ನಾವು ಅಡ್ಜಸ್ಟ್ಮೆಂಟ್ ಅಂತೇಳಿ ಗೊತ್ತಾಗ್ಬಿಡ್ತದೆ ಅದಕ್ಕೆ ಅವನು ಬಾಯಿಗೆ ಬಂದಂಗೆ ಹೋಯ್ತಾರೆ ಅವ್ರು ದೊಡ್ಡವರು ಹಿರಿಯರು ನಾ ಏನು ಅವ್ರ ಬಗ್ಗೆ ಮಾತಾಡೋದಿಲ್ಲ ಇವರು ಹೇಳೋದು ಅಡ್ಜಸ್ಟ್ಮೆಂಟ್ ಡಿ ಕೆ ಶಿವಕುಮಾರ್ ವಿಜೇಂದ್ರ ಇದ್ದಿದ್ದು ಎಷ್ಟು ಸತ್ಯ ಅದ ಅಷ್ಟು ಸತ್ಯನೇ ಐತಿ ಅದರಲ್ಲಿ ಏನೂ ವ್ಯತ್ಯಾಸ ಇಲ್ಲ ಸುಮ್ಮನೆ ನಾಟಕೀಯ ಇದು ಐತಿ ತನಿಖೆ ಎಲ್ಲ ಆಗಬೇಕು ಸಿದ್ದರಾಮಯ್ಯನವ್ರಿಗೂ ತಾಕತ್ತು ಇದ್ರೆ ಕರೋನಾದಾಗ ಎಷ್ಟು ಅವ್ಯವಹಾರ ಆಗಿದೆ ವರದಿ ಇದೆ ಎಚ್ ಕೆ ಪಾಟೀಲ್ರು ರಾಮಲಿಂಗಾರೆಡ್ಡಿಯವರು ವರದಿ ಕೊಟ್ಟಾರೆ ಎಷ್ಟು ಬಡವರು ರೊಕ್ಕ ಮಾಸ್ಕ್ದಾಗ ಎಷ್ಟು ತಿಂದರೆ ಎಲ್ಲನೂ ತನಿಖೆ ಹಾಕಿ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಎಲ್ಲ ಭ್ರಷ್ಟಾಚಾರ ವಿರುದ್ದನು ತನಿಖೆ ಆಗ್ಬೇಕು ಅದು ಯಾವುದೇ ಹೇಳ್ತಾರ ಇದರಲ್ಲಿ ನಾವು ವಾಲ್ಮೀಕಿ ತೆಗೆದುಕೊಳ್ಳಿ ಅವ್ರು ಏನು ಹೇಳ್ತಾರೆ ನಿಮ್ಮದು ಬೋವಿ ಇದರಲ್ಲಿ ಹಗರಣ ಆಗಿದೆ ತಾಂಡ ಅಭಿವೃದ್ಧಿ ನಿಗಮದಾಗ ಹಗರಣ ಆಗಿದೆ ತೆಗೀರಪ್ಪ ಹಂಗಾದ್ರೆ ಎಲ್ಲರದು ತೊ ತುಡುಗುರದ್ದು ಎಲ್ಲರದ ಹೊರಗೆ ಬರಲಿ ಸುಮ್ಮನೆ ಏನಾಗಿಬಿಟ್ಟಿದೆ ಅಂದರೆ ಈ ಇವರು ಭ್ರಷ್ಟರು ಅವರು ಭ್ರಷ್ಟರು ಇಬ್ಬರು ಕೂಡಿ ನಾಟಕ ಮಾಡ್ಕೊಂಡು ಹೋಗೋದು ಬೇಡ ನಾ ಹೈಕಮಾಂಡಕ್ಕೂ ಹೇಳ್ತೇನೆ ಇಂಥ ಭ್ರಷ್ಟ ಕುಟುಂಬವನ್ನು ಬಿ ಜೆ ಪಿ ಅಧ್ಯಕ್ಷರಾಗಿ ಮುಂದುವರಿಸಬೇಕಾ ಹಾಗಾದ್ರೆ ನರೇಂದ್ರ ಮೋದಿಯವರು ಇವತ್ತೇನು ದೇಶದ ಜನರಿಗೆ ಏನು ಹೇಳ್ತಾರೆ ವಂಶವಾದ ಭ್ರಷ್ಟಾಚಾರ ನಾವು ಒಪ್ಪೋದಿಲ್ಲ ಹತ್ರ ಹೇಳ್ತಾರೆ ಅದಕ್ಕೆ ಭ್ರಷ್ಟಾಚಾರನೇ ನರೇ ಯಾರು ವಿಜಯೇಂದ್ರದಾನೆ ವಿಜೇಂದ್ರ ಭ್ರಷ್ಟಾಚಾರ ಹೊರಗೆ ಹಾಕಲಿ ಸಿದ್ದರಾಮಯ್ಯ ದಮ್ಮು ತಾಕತ್ತು ಡಿ ಕೆ ಶಿವಕುಮಾರ್ಗಿದ್ರು ಸುಮ್ಮನೆ ನಾನು ಮುಂದೆನೆ ಡಿ ಕೆ ಶಿವಕುಮಾರ್ ಬಳಿ ಇಟ್ಟು ಫೈಲನ್ನು ವಿಜೇಂದ್ರ ಸಹಿ ಮಾಡಿಸ್ಕೊತ ನಾವು ಧರಣಿ ಕೂತೀವಿ ಬಾಯಿ ಒಳಗೆ ಒಬ್ಬ ಅದಾವ ದರಣಿ ಕುತ್ತಾಗ ವಿರೋಧ ಪಕ್ಷದ ನಾ ನಾವೇನಿದ್ದೀವಿ ಅದರಾಗ ರಾಜ್ಯಾಧ್ಯಕ್ಷ ಪ್ರತಿಪಕ್ಷ ನಾಯಕ ಎಂದೂ ಆಡಳಿತ ಇದ್ರ ಕಡೆ ಹೋಗಬಾರ್ದು ದರಣಿ ಇದ್ದಾಗ ಯಾರೇ ಸಾಕರು ಏನಿರ್ತಾರೆ ಬಾಬು ನಿಂತಿರ್ತಾರೆ ಇವರು ಹೋಗಿ ಅಲ್ಲಿ ಇಪ್ಪತ್ತು ಅರ್ಧ ತಾಸದಲ್ಲೇ ಸಿ ಡಿ ಕೆ ಶಿವಕುಮಾರ್ ಅವರೇ ಹಲ್ಟಿ ಹೊಡಿತಾರೆ ಅವ್ನು ತಕ್ಷಣ ಮಂಜೂರಿಸಿದೆ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಸಹಿ ಮಾಡ್ತಾರೆ ನಿನ್ನೆ ಇದ್ರೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಇವ್ರ ಅಪ್ಪನ ಇದು ಐತಿ ಇವ್ರು ಅದನ್ನು ತೆಗಿತೀನಿ ನೀನು ನಿಮ್ಮದು ಏನೈತಿ ಅವ್ರದ್ದು ಏನೈತಿ ಎಲ್ಲಾನು ತೆಗೀರಿ ರಾಜ್ಯದ ಜನರು ಕೊಡ್ತಾಯಿ ನೀವು ಇಬ್ಬರು ಭ್ರಷ್ಟ ಇದೀರಿ ವಿಜೇಂದ್ರನು ಭ್ರಷ್ಟ ಡಿ ಕೆ ಶಿವಕುಮಾರ್ ಭ್ರಷ್ಟ ಅದ ನಿಮಗೆಲ್ಲ ಉದ್ಯೋಗ ಅದ ಇಬ್ಬರು ಕೂಡಿರಿ ನೀವು ಬಿಸ್ನೆಸ್ಸು ಮಾಡ್ತೀರಿ ಇಲ್ಲಿ ಅಡು ರಾಜಕೀಯ ಪಕ್ಷದ ನೇತೃತ್ವ ತಗೋತೀರಿ ಅಧ್ಯಕ್ಷರಾಗಿರಿ ನಿಮ್ಗೇನು ನೈತಿಕತೆ ಇದೆ ಯಡಿಯೂರಪ್ಪ ಅಂತರೂ ಕರೆ ನಿಜವಾಗಿ ಯಡಿಯೂರಪ್ಪ ಯಾವುದೇ ಪಕ್ಷದ ವೇದಿಕೆಗೆ ಬರಬಾರ್ದು ಅವ್ರ ಮೇಲೆ ಗಂಭೀರ ಆರೋಪ ಇದೆ ಪ್ರಕರಣ ಇವತ್ತು ಕೋರ್ಟ್ ಮುಂದಿದೆ ಇವತ್ತು ಪಾರ್ಟಿ ಹೇಳಬೇಕು ಈಗ ಯಾವುದೇ ಪಕ್ಷದ ವೇದಿಕೆಗೆ ನೀವು ಬರಬಾರ್ದಂತೆ ಯಡಿಯೂರಪ್ಪಗೆ ನೈತಿಕ ಹಕ್ಕೇ ಇಲ್ಲ ಬರಲಿಕ್ಕೆ ಬಂದು ಅಲ್ಲಿ ಭಾಷಣ ಮಾಡ್ತಾರೆ ತಕ್ಷಣ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕಂತ ಮೈಸೂರು ಮುಟ್ಟಿದ್ರೆ ಅದು ರಾಜೀನಾಮೆ ಕೊಡಬೇಕತ್ತೆ ನಿಮ್ಮ ಹಗರಣಗಳು ಮೊದಲು ನೋಡ್ಕೋರಿ ನಾನು ಹೈಕಮಾಂಡ್ ಕೇಳ್ತೀನಿ ಭ್ರಷ್ಟಾಚಾರ ಮಾಡೋರನ್ನ ರಕ್ಷಣೆ ಮಾಡ್ತಿರೋ ಅಥವಾ ಅವ್ರ ಮ್ಯಾಗ ಕ್ರಮ ತಗೋತಿರೋ ಇದು ಹೋರಾಟ ಏನಿದೆ ವಾಲ್ಮೀಕಿ ಮುಖ್ಯಮಂತ್ರಿಗಳೇ ವಿಧಾನಸಭೆಯಲ್ಲಿ ಒಪ್ಕೊಂಡರೆ ಎಂಬತ್ತೈದು ಆಗಿದೆ ನೂರ ಎಂಬತ್ತೇಳು ಕೋಟಿ ಒಳಗೆ ಎಂಬತ್ತೈದು ಕೋಟಿ ಆಗಿದೆ ಒಪ್ಕೊಂಡ ಮ್ಯಾಗ ಬಿ ಜೆ ಪಿ ವಾಲ್ಮೀಕಿ ಬಗ್ಗೆ ಯಾಕೆ ಮನೋದಾರೆ ನಮ್ಮ ಪಕ್ಷದವರು ಯಾಕಂದ್ರೆ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಅಕ್ರಮ ಮಾಡಿ ಹಣ ರಾಯಭರಿಯಲ್ಲಿ ಇಲೆಕ್ಷನ್ಗೆ ಹೋಗಿದ್ದೆ ತೆಲಂಗಾಣ ಇಲೆಕ್ಷನ್ಗೆ ಹೋಗಿದ್ದೆ ಬಳ್ಳಾರಿ ಲೋಕಸಭೆ ಇಲೆಕ್ಷನ್ಗೆ ಹೋಗಿದ್ದೆ ಪ್ರದೇಶ ಕೆ ಪಿ ಸಿ ಸಿ ಅಧ್ಯಕ್ಷನ ಮಾತು ಕೇಳಿ ಅದರ ಮಂತ್ರಿ ನಾಗೇಂದ್ರ ಮತ್ತು ಅದರದ ನಿಗಮದ ಅಧ್ಯಕ್ಷ ಇಬ್ಬರು ಕೂಡಿ ಭ್ರಷ್ಟಾಚಾರ ಮಾಡ್ಯಾರ ಕೇವಲ ನಾಗೇಂದ್ರ ಒಬ್ಬರೇ ಮಾಡ್ಯಲ್ಲ ನಿಗಮದ ಅಧ್ಯಕ್ಷ ಮಾಡ್ಯಲ್ಲ ಎಮ್ ಡಿ ಮಾಡ್ಯಾರ ಎಲ್ಲಾದರೂ ಹಿಂದೆ ಕೆ ಪಿ ಸಿ ಸಿ ಅಧ್ಯಕ್ಷ ಇದ್ದಾರೆ ರಾಹುಲ್ ಗಾಂಧಿ ಇದು ಡೈರೆಕ್ಷನ್ ಇದೆ ಅದನ್ನು ಮುಚ್ಚಿಡ್ತಾ ಇದ್ದಾರೆ ಅದ್ರ ಬಗ್ಗೆ ಇವತ್ತು ವಾಲ್ಮೀಕಿ ಆದಂಥ ದೊಡ್ಡ ಹಗರಣ ಅದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ನಾವು ವಿಧಾನಸಭೆದಾಗ ಹೇಳಿನಿ ಒಂದು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಟಿದ್ರೆ ಆ ಕುಟುಂಬ ಒಂದು ಉದ್ಯೋಗ ಮಾಡ್ಕೊಂಡು ಜೀವನ ಮಾಡ್ತೀವಿ ಎಷ್ಟು ಹದಿನೆಂಟು ಸಾವಿರ ಕುಟುಂಬಗಳಿಗೆ ಒಂದು ಲಕ್ಷ ರೂಪಾಯಿ ಹೋಗ್ತಿತ್ತು ಒಂದು ನೂರ ಎಂಬತ್ತೇಳು ಕೋಟಿ ಅದನ್ನು ಬಿಡ್ತಾರೆ ಅದು ಮೈಸೂರು ಹಗರಣ ಹತ್ರ ಮೈಸೂರು ಹಗರಣದಾಗ ಯಡಿಯೂರಪ್ಪ ಅವ್ರ ತಂಗಿ ಮಕ್ಕಳಿಗೆ ಇಟ್ಟು ಸೈಟ್ ಅಲಾಟ್ಮೆಂಟ್ ಆಗ್ಯಾವ ಇವ್ರು ಒಬ್ಬ ಶಿಸಿದ ರಾಜೀವ್ ಹತ್ತಳೆ ಅವ ಯಾಕೆ ಕಾಂಗ್ರೆಸ್ಗೆ ಹೋದ ಲೋಕಸಭೆ ಎಲೆಕ್ಷನ್ದಲ್ಲಿ ಇವಕ್ಕೆಲ್ಲ ಉತ್ತರ ಹೇಳಿರು ಪಾದಯಾತ್ರೆ ನೇತೃತ್ವ ತಗೊಳ್ಳಿ ಜೋಡ ಸಂಘರ್ಷಕ್ಕೆ ಕಾಂಗ್ರೆಸ್ನವರು ಉದ್ದೇಶಪೂರ್ವಕಾಗಿ ಸಿದ್ದರಾಮಯ್ಯನವ್ರು ಮುಗಿಸ್ಬೇಕಂತೇಳಿ ಕಾಂಗ್ರೆಸ್ನವರು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಮಾನ್ಯ ಏನು ಕ್ಯಾಬಿನೆಟ್ ಮಾಡಿದ್ರು ಅದು ಅಸಂವಿಧಾನ ಉಪಮುಖ್ಯಮಂತ್ರಿಗೆ ಸಂವಿಧಾನದಲ್ಲಿ ಎಲ್ಲೂ ಅದನ್ನ ಸಂವಿಧಾನಾತ್ಮಕವಾಗಿ ಬುದ್ಧಿ ಅಲ್ಲ ಕೇವಲ ಅವ್ರ ಕ್ಯಾಬಿನೆಟ್ ಮಿಶ್ರು ಇದು ಭಾಳ ವಿಚಿತ್ರ ಅಂದ್ರೆ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಇಲ್ಲಾರದೇ ಕ್ಯಾಬಿನೆಟ್ ಆಗ್ತದೆ ಕ್ಯಾಬಿನೆಟ್ನಲ್ಲಿ ರಾಜ್ಯಪಾಲರಿಗಿರುವಂಥ ಅಧಿಕಾರವನ್ನು ಇವರು ಕ್ವಶನ್ ಮಾಡ್ತಾರೆ ಪ್ರಶ್ನೆ ಮಾಡ್ತಾರೆ ರಾಜ್ಯಪಾಲರಿಗೆ ಭಾಳಷ್ಟು ಕಾನೂನು ತಜ್ಞರು ಏನು ಹೇಳ್ತಾರೆ ರಾಜ್ಯಪಾಲರು ಯಾವುದೇ ರೀತಿ ಗುರುತರವಾದಂಥ ಆರೋಪ ಬಂದಾಗ ಅದನ್ನು ಕಾರಣ ಕೇಳುವಂಥದ್ದು ಅವರ ಅಧಿಕಾರ ಇದೆ ಮಾನ್ಯ ರಾಜ್ಯಪಾಲರಿಗೆ ಅದನ್ನು ಕಾನೂನುಬದ್ಧವಾಗಿ ಮಾನ್ಯ ರಾಜ್ಯಪಾಲರು ಮುಖ್ಯಮಂತ್ರಿಗಳಿಗೆ ಕೇಳಿದ್ದಾರೆ ಮುಖ್ಯಮಂತ್ರಿಗಳು ಅದಕ್ಕೆ ಏನೇನು ಸ ಏನೇನು ಹೇಳಬೇಕು ಕಾರಣಗಳನ್ನು ಕೊಡಬೇಕು ಇದರೊಳಗೆ ಹಿಂಗೆ ಆಗಣ ಆಗಿದೆ ಹಿಂಗಾಗಿದೆ ಇದ್ರಲ್ಲಿ ನಾನು ಸಂಬಂಧ ಇಲ್ಲ ಏನು ಅನ್ನುವಂಥದ್ದು ಅದಕ್ಕೆ ಕಾರಣ ಕೊಡಬೇಕು ವಿನಃ ರಾಜ್ಯಪಾಲರ ಮೇಲೆ ನೀವು ತನಿಖೆ ಮಾಡಬಾರ್ದು ನೀವು ಅದನ್ನು ಯಾವುದೇ ರೀತಿ ಕ್ರಮ ತಗೋಬಾರ್ದು ಅನ್ನೋಂಥದ್ದು ಏನು ನೀವು ಇವತ್ತು ಏನು ಹೇಳಕತ್ತಿರಲ್ಲ ಇದು ಕಾಂಗ್ರೆಸ್ನ ವ್ಯವಸ್ಥಿತವಾಗಿ ಸಿದ್ದರಾಮಯ್ಯನವ್ರನ್ನ ಬಲಿಪಶು ಮಾಡಲಿಕ್ಕೆ ಹಾಕಿದಂಥ ಪ್ಲ್ಯಾನು ಅದು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿಕ್ಕೆ ಈ ಸಿದ್ದರಾಮಯ್ಯನವ್ರನ್ನೇ ಟಾರ್ಗೆಟ್ ಮಾಡಕತ್ತಲ್ಲ ವಿಜೇಂದ್ರ ಯಾವಾಗಲೂ ನಾಗರ ಹಾಮಿಗೆ ಹಾಲು ಹಾಕಿದ್ರೆ ಅದು ವಿಷಾನೇ ಇದೇ ಸಿದ್ದರಾಮಯ್ಯನವರು ಶಿಕಾರಿಪುರದಲ್ಲಿ ಅತ್ಯಂತ ವೀಕ್ ಕ್ಯಾಂಡಿಡೇಟ್ ಒಬ್ಬ ಮತ ಸಮಾಜದ ವೀಕ್ ಕ್ಯಾಂಡಿಡೇಟ್ ಹಾಕಿ ವಿಜಯೇಂದ್ರ ಗೆಲ್ಲಿಕ್ಕೆ ಕಾರಣ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ವರ್ಣಾದಲ್ಲಿ ಗೆಲ್ಲಿಕ್ಕೆ ಕಾರಣ ಯಡಿಯೂರಪ್ಪ ಸಂಧಾನ ಇವರಿಬ್ರು ಕೂಡ್ಕೊಂಡು ಆಟ ಆಡದ್ರ ಅವಾಗ ವಿಜೇಂದ್ರ ವಿರುದ್ಧ ವಿ ಕ್ಯಾಂಡಿಡೇಟ್ ಕಾಂಗ್ರೆಸ್ನವ್ರು ಹಾಕಿದ್ರು ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇದ್ದ ನಾಗರಾಜ್ ಗೌಡ ಅಂತೇಳಿ ಆ ಪಕ್ಷೇತರ ನಿತ್ಯ ಎಪ್ಪತ್ತೆಂಟು ಸಾವಿರ ಹುಟ್ಟು ಅಧಿಕೃತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಏಳು ಸಾವಿರ ತೊಗೊಂಡ ಇದು ಅಡ್ಜಸ್ಟ್ಮೆಂಟ್ ಅಲ್ಲೇನ ಇಲ್ಲಿ ವರಣಾದಾಗ ನಮ್ಮ ಸೋ ಸೋಮಣ್ಣವರು ಸೋಲಿಸ್ಲಿಕ್ಕೆ ಎರಡು ಕಡೆ ನಿಲ್ಲಿಸಿ ಎರಡು ಕಡೆನೂ ಯಡಿಯೂರಪ್ಪನ ಚೀಲಗಳು ಎಲ್ಲ ಕೂಡಿ ಅಲ್ಲಿ ಹಣ ಹಂಚಿ ಸೋಮಣ್ಣ ಕಾರಣರ ಅದು ಯಾರು ಯಡಿಯೂರಪ್ಪ ಗ್ಯಾಂಗ್ ಇವರಿಬ್ಬರು ಒಪ್ಪಂದ ಈಗ ಅದೇ ನಾಗರಾಮ ಅಂದ್ರೆ ವಿಜೇಂದ್ರ ಸಿದ್ದರಾಮಯ್ಯನವ್ರ ಬೆನ್ನ ಅಂದ್ರೆ ಸಿದ್ದರಾಮಯ್ಯ ನಾಕೀ ಮಾತು ಹೇಳೋದೇನಂದ್ರೆ ನೀವು ಮಾಡಿದ್ದು ಉಪಕಾರನ ವಿಜೇಂದ್ರ ಸರಿಯಾಗಿ ತಿರ್ಸೇನೆ ಅದಕ್ಕೆ ನಿಮಗೇನಾದ್ರೂ ಸಿದ್ದರಾಮಯ್ಯನವ್ರಿಗೆ ನಿಮ್ಮಲ್ಲಿ ಏನಾದ್ರೂ ಒಂದು ರೀತಿ ದಮ್ಮ ತಾಕತ್ತ ನೀವು ಎಲ್ಲರಿಗೂ ಪ್ರಶ್ನೆ ಮಾಡ್ತಿರಲ್ಲ ನೀವು ಇದ್ರೆ ಎಲ್ಲ ತನಿಖೆ ಮಾಡ್ಸಿರ ವಿಜೇಂದ್ರಿಗೆ ವಿಜೇಂದ್ರ ಕರೋನಾದ ಗೆಟ್ ಆಗಿತ್ತು ಅಂತ ಹೇಳಿ ಮಾವಾಗೇ ನನಗೆ ನನಗಾಕೆ ಹೈಕಮಾಂಡದವರು ಲೋಕಸಭೆ ಚುನಾವಣೆ ಅವ್ರಿಗೆ ಏನೂ ಮಾತಾಡಬೇಕಂತಿದ್ರು ಸುಮ್ಮಿದ್ದೆ ಈಗ ಮತ್ತೆ ಇವನು ನೇತೃತ್ವದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಹೈಕಮಾಂಡದವ್ರು ಹೇಳ್ತಾರಂದ್ರೆ ಮತ್ತು ನಾವು ಈ ವಿಜೇಂದ್ರ ನೇತೃತ್ವದ ನಾವು ಹೋಗಲಾಕ ತಯಾರಿಲ್ಲ ವಿಜೇಂದ್ರನ ತಕ್ಷಣ ವಜಾ ಮಾಡಬೇಕು ಖರೇಂದ್ರ ಹೈಕಮಾಂಡದವ್ರು ಮಾಡಿದಂಥ ಭ್ರಷ್ಟಾಚಾರ ಹಗರಣಗಳು ಇಟ್ಟದಾವು ಇದು ಬಿಟ್ಟು ನೀವು ಕುಮಾರಸ್ವಾಮಿ ಅವರು ಕೋರ್ಸ್ ಮಾಡಿ ಅವ್ರಿಗೆ ಒತ್ತಾಯ ಮಾಡಿ ಅವ್ರ ಕಡೆ ಉದ್ಘಾಟನೆ ಮಾಡಿಸಿರಿ ಇದೇನು ನಡೆದದ ಒಟ್ಟಾರೆ ನಾವು ಭ್ರಷ್ಟಾಚಾರದ ವಿರುದ್ಧ ನಮ್ಮ ಪಕ್ಷದವ್ರು ಮಾಡಿದ್ರು ತಪ್ಪೇ ಕಾಂಗ್ರೆಸ್ನವ್ರು ಮಾಡಿದ್ರು ತಪ್ಪೇ ಜೆ ಡಿ ಎಸ್ನವ್ರು ಮಾಡಿದ್ರು ತಪ್ಪೇ ಅಂದ್ರೆ ಇದನ್ನೇನೋ ಸುಮ್ಮ ಹೀರೋ ಯಡಿಯೂರಪ್ಪಂದೇನು ಒಂದು ನನ್ನ ಮಗನ ಕಡೆಯಿಂದ ಪಾದಯಾತ್ರೆ ಮಾಡಿಸಿ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿನ ಗಟ್ಟಿ ಮಾಡಲಿಕ್ಕೆ ಆ ಯಾವ ಅರ್ಹತೆಯೇ ಇಲ್ಲ ಇಂಥ ಭ್ರಷ್ಟಾಚಾರ ಯಾರು ತನಿಖೆ ಮಾಡಲಿ ಸಿದ್ದರಾಮಯ್ಯ ಇದ್ರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಆ ಫೈಲ್ಗಳಿಗೆ ಯಾರು ಯಡಿಯೂರಪ್ಪ ಸೈ ಮಾಡ್ಯಾರೋ ವಿಜೇಂದ್ರ ಸೈ ಮಾಡ್ಯಾರೋ ಅದನ್ನೆಲ್ಲ ಇದಕ್ಕೆ ಕೊಡಲಿ ಎಫ್ ಎಸ್ ಎಲ್ ಕೊಡಲಿ ಎಷ್ಟು ಅದಾವಲ್ಲ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಆ ಸೈಗಳೇನದವಲ್ಲ ಯಡಿಯೂರಪ್ಪನವ್ರದ್ದು ಅವ್ರದ್ದೇ ಅದಾವ ಅಥವಾ ವಿಜೇಂದ್ರದವನು ತನಿಖೆ ಮಾಡಿ ಬರೀ ಭ್ರಷ್ಟಾಚಾರ ಬಗ್ಗೆ ಭಾಷಣ ಹೊಡೆದ್ರೆ ಬರಗಲ್ಲ ನಾವಂತರೂ ಗಟ್ಟಿಯಾಗಿದ್ದೀವಿ ಹೀಗೆಲ್ಲರ ನಾವು ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡೋವ್ರೆ ನಾವು ಯಡಿಯೂರಪ್ಪ ಮಾಡಿದ್ರು ಮಾಡವ್ರೆ ವಿಜಯೇಂದ್ರ ಮಾಡಿದ್ರು ಮಾಡವ್ರೆ ಅಶೋಕ್ ಮಾಡಿದ್ರು ಮಾಡವ್ರೆ ನೀವೆಲ್ಲ ವಿಧಾನಸಭೆಗಳಿಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊತೀರಿ ನಮ್ಮ ಮುಂದೆ ಸಹಿ ಮಾಡ್ಸೋತೀರಿ ನೀವು ಒಳಗೆ ಬಿ ಎಸ್ ಮೀಟಿಂಗ್ ಬಿ ಬಿಸ್ನೆಸ್ ಅಡ್ವೈಸರ್ ಕಮಿಟಿ ಹತ್ತಿರ ಅಲ್ಲಿ ಹೋಗಿ ಅಲ್ಲಿ ಕೆತ್ತಿಕೊಂಡಿರ್ತೀರ ಕೂಡ ನೀವೇ ಡೈರೆಕ್ಷನ್ ಕೊಡ್ತೀರಿ ಏನು ಡೈರೆಕ್ಷನ್ ಕೊಡ್ತೀರಿ ವಿಜೇಂದ್ರ ಸರ್ ನೀವು ಎಲ್ಲ ಬಿಲ್ಗಳು ಪಾಸ್ ಮಾಡ್ಕೊರಿ ನಾವು ಧರಣಿಗ್ಕೊಂಡಿರ್ತೀವಿ ಅಡ್ಜ್ಟ್ ಮಾಡಿರಿ ನೀವು ಬಿ ಎಸ್ ಸಿ ಮೀಟಿಂಗ್ನಾಗ ಮಾತಾಡೋದು ಅಂದ್ರೆ ರಾಜ್ಯದ ಬೆಂಗುಲು ಬಿ ಜೆ ಪಿ ಕಾರ್ಯಕರ್ತರು ನಿಷ್ಠಾವಂತ ಕಾರ್ಯಕರ್ತರು ಏನು ತಮ್ಮ ಪ್ರಾಣ ಕೊಡ್ಲಕ್ಕಾರ ಇವತ್ತು ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ದೊಡ್ಡ ದಬ್ಬಾಳಿಕೆ ಆಗ್ಲಕ್ಕದೆ ಸುಮ್ಮ ಸುಮ್ಮನೆ ಕೇಸ್ ಹಾಕ್ಲಕ್ಕತ್ತಾರೆ ಇವತ್ತು ನಮ್ಮ ಬಿ ಜೆ ಪಿ ಕಾರ್ಯಕರ್ತರು ಭಯಪಟ್ಟು ಹೊರಗೆ ಬರೋ ಪರಿಸ್ಥಿತಿ ಇಲ್ಲ ನೀವು ಇದ್ರೆ ಅಲ್ಲಿ ಹಲಿಕಿಸ್ಕೋತಾ ಅವ್ರು ದೊಡ್ಡ ನೀವು ಕೆಲಸ ಅವ್ರು ಮಾಡ್ಕೊತೀವಿ ನಾಂತರ ಎಲ್ಲಿ ಹೋಗಲ್ಲ ನಾನು ಸಿದ್ದರಾಮಯ್ಯವ್ರ ಮುಖ ಬರೆಯೇ ವಿಧಾನಸಭದಾಗ ಅಟ್ಟೆ ನೋಡೀನಿ ಅದನ್ನು ಬಿಟ್ಟರೆ ಹೊರಗೆ ಅವ್ರ ಮನೆಗೆ ಹೋಗಿ ಮುಂಜಾನೆ ಸಹಿ ಮಾಡಿಸ್ಕೊಂಡು ರಾತ್ರಿ ಡಿ ಕೆ ಶಿವಕುಮಾರ್ ಮನೆಯಾಗ ಹೋಗಿ ಪಾರ್ಟಿ ಮಾಡಿ ನಾಳೆ ಏನು ಸ್ಟೇಟ್ಮೆಂಟ್ ನೀವು ಕೊಡಬೇಕು ನಾವು ಎಲ್ಲ ಅಡ್ಜಸ್ಟ್ಮೆಂಟ್ ಇರು ನೀವು ನನಗೆ ಬೈಗೆ ಬೈದಂಗೆ ಬೈಯಿರಿ ಏ ಕ್ವಚಂದಲ್ಲಿ ಬೈರಿ ಮೊನ್ನೆ ನಾವು ಹೇಳಿಬಿಟ್ಟಿನಲ್ಲ ನಾನು ಬಳಿ ವಿಡಿಯೋ ಇಟ್ಟೀನಿ ಈ ಡಿ ಕೆ ಶು ನಾನು ಅಂತ ವಿಜಯೇಂದ್ರನಾಗ ಹಲ್ಕಾ ಸಿಡಿಗಳ್ ಇಡುವುದಲ್ಲ ನಾನು ಇವ್ರು ಸಹಿ ಮಾಡಿಸ್ಕೊಂಡಿದ್ದು ಅವನ ಜೊತೆ ಹಲ್ಟಿ ಹೊಡಿದ್ರು ಎಲ್ಲ ನಾನು ಫೋಟೋ ವಿಡಿಯೋ ಹೈಕಮಾಂಡ್ ಹೈಕಮಾಂಡದ್ರು ನೋಡ್ಬೇಕು ಹೈಕಮಾಂಡದವ್ರು ವಿಚಾರ ಮಾಡ್ಬೇಕ್ರಿ ಹೈಕಮಾಂಡದವ್ರು ಹೀಗೆ ಬಿಟ್ಟರು ಭ್ರಷ್ಟಾಚಾರ ಎಲ್ಲಿ ಯತ್ನಾಳ್ ಪಕ್ಷ ವಿರೋಧಿ ಮಾತಾಡೋಣ ಹೊರಗಾಕ್ರಿ ನಾನು ಹೇಳ್ತೀನಿ ರೀ ರಾಜ್ಯದ ಜನರಿಗೆ ಭ್ರಷ್ಟಾಚಾರ ಬಗ್ಗೆ ಮಾತಾಡ್ಲಕ್ಕೀನಿ ಅದಕ್ಕೆ ನಂಗೆ ಹೊರ ಅದರ ಮಾಡಿರಿ ಒಂದು ನೀವು ವಿಜಯಂತರ ಇಡೀ ಯಡಿಯೂರಪ್ಪ ಕುಟುಂಬನೇ ಬೇಕಾಗಿತ್ತು ಅಂದ್ರೆ ಯತ್ನಾಳ್ ಬೇಕಾರಪ್ಪ ತಗೋರಿ ಹಚ್ಚಿದೆ ನೈಂಟಿ ಪರ್ಸೆಂಟ್ ರೀ ತಾಕತ್ತಿಲ್ಲ ಕೆಲವೊಂದು ಎಮ್ ಎಲ್ ಎಗಳಿಗೆ ಎಲ್ಲ ನನಗೆ ಹೇಳ್ತಾರೆ ಅವತ್ತೇನು ನೀವು ಹೇಳ್ತಾ ಇದ್ರಿ ಅಂತ ಆಡ್ರಿ ಅವತ್ತು ಸತ್ಯ ಆಗ್ತಾಯಿದ್ರಿ ಅವ್ರು ಜೊಡೆಯರವರು ರೇ ಮತ್ತ ಇಷ್ಟು ದುರಹಂಕಾರ ಅದ ಅವನು ವಿಜೇಂದ್ರ ಎಮ್ ಎಲ್ ಎಗಳೊಡೆಯ ಹೆಂಗೆ ಮಾತಾಡ್ಬೇಕು ಹಿರಿಯರ ಬಗ್ಗೆ ಯಾರು ಹಿರಿಯರದ ಕನ್ಸಲ್ಟೇಷನ್ ಎತ್ಕೊಂಡಿಲ್ಲ ತಾನೇ ಅವರಪ್ಪ ಹೇಳ್ದ ಪಾದಯಾತ್ರೆ ಮಾಡಿಬಿಡು ನೀನೇ ಹೀರೋ ಆಗ್ತೀಯ ಬಾಡಿಗೆ ಜನರು ಬಾ ಇಡೀ ರಾಜ್ಯ ನಮ್ಮ ಹಿಂದಿದೆ ನಾವೇ ಲಿಂಗಾಯ್ತಿ ಇಡ್ರು ನಮ್ಮ ಯಡಿಯೂರಪ್ಪ ಕುಟುಂಬಕ್ಕೆ ಪಿಗೆ ಇದು ಮಾಡಿದ್ ಬಿಜೆಪಿ ಕರ್ನಾಟಕದಲ್ಲಿ ಹೇಳಿ ಬ್ಲ್ಯಾಕ್ ಮೇಲ್ ನಡೆಸ್ಯಾರ ಅಪ್ಪ ಮಕ್ಕಳು ಮನೆ ರಮೇಶ್ ಜಾರ್ಕಿ ಹೇಳ ಬ್ಲಾಕ್ ಮೇಲ್ ಇವ್ರು ಅಪ್ಪ ಮಕ್ಕಳು ಹೈಕಮಾಂಡ್ ಬ್ಲಾಕ್ ಮೇಲ್ ಮಾಡ ನಾವು ಅನ್ಸೋದಿಲ್ಲ ಹೈಕಮಾಂಡ್ ನಾವು ಕೇಳ್ತೀವಿ ಇಂಥ ಭ್ರಷ್ಟ ಕುಟುಂಬ ಮುಂದುವರ್ಸೋದೀವ ಏನಮ್ಮ ಪ್ರಾಮಾಣಿಕ ಉಚ್ಚಾಟನೆ ಮಾಡ್ತೀವಿ ಎರಡೇ ಆಪ್ಷನ್ ಅದಾವ್ರ ಮುಂದೆ ಪ್ರತಾಪ್ ಸಿಂಹ ಒಬ್ರೇ ಅಲ್ರಿ ಅರವತ್ತಾರು ಎಮ್ ಎಲ್ ಎದಾಗ ಅರವತ್ತು ಐವತ್ತೈದು ಎಮ್ ಎಲ್ ಎಗಳು ಅಚ್ಚು ಕಡಿಮೆ ಅದಾರ ಒಂದು ನಾಲ್ಕೈದು ಮಂದಿ ಚೇಲಾಗಳು ಅದಾರ ಅವ್ರು ಏನು ಹಾಂ ಅವರು ಅವ ಅವಲ್ಲ ಅವ ಹಾಸನದ ಇದ್ದಲ್ಲ ಅವ ಒಂದೇ ಓ ಹತ್ತು ಎಟ್ಟು ಎಷ್ಟು ಓಟ್ ಕೆಟ್ಟ ಕಡಿಮೆ ಆದ್ರೆ ಮತ್ತೊಮ್ಮೆ ಎಮ್ ಎಲ್ ಎ ಕಡಿ ಬೀಸಾಕಿ ಮತ್ತೊಮ್ಮೆ ಅವನ ಲಗಾನೆ ಹೊಡೆದು ಹೋದವ್ ಹಾಸನದಾಗ ಏನು ಹೇಳಿದ್ದ ನೆನಪೈತೆನ್ರಿ ನಿಮ್ಗೆ ಟಿವಿಗೆ ఎట్ో సకిత కడిమే అంతర అదార ఒ ఎమ్ ఎల్ ఎ ఆ బాధ ఒందు ఓట్ ఇమ్ ఎల్ ఎందు లక్ష అంతరస్ బను ఎమ్ ఎల్ ఎ అవునేన ఆ పుణ్యాత్మ ఒందు లక్ష పెన్ డ్రైవ్ ఆన్లైన్గా తరిసి ఆ కుటుంబ ఎలా మనీ మనీ పేపర్ పేపర్దాగ ఇూ విజేంద్ర శిశు ఒ ఫిఫ్టీ పర్సెంట్ సి డి కంపెనీ అదారు అన్న పదాధికారి ಪ್ರಧಾನ ಕಾರ್ಯದರ್ಶಿಗಳು ಉಪಾಧ್ಯಕ್ಷರು ಒಳ್ಳೆ ಒಳ್ಳೆಲ್ಲ ನಾಟಕ ರೀ ಹ್ಞೂ ಕುಮಾರಸ್ವಾಮಿ ಅವರು ದೂರಿಟ್ಟಾರ ಕುಮಾರಸ್ವಾಮಿ ಅವ್ರದ್ದು ಎಲ್ಲ ಮಾನ ಮರ್ಯಾದೆನೇ ಕೇಳದಾರಲ್ಲ ಕುಮಾರಸ್ವಾಮಿ ಅವ್ರದ್ದು ವಿಜೇಂದ್ರನೇ ಕಾರಣ ವಿಜೇಂದ್ರ ಡೈರೆಕ್ಷನ್ ಪೆನ್ ಡ್ರಾವ್ ಹಂಚಿದ್ದು ಆ ವಿಜೇಂದ್ರ ತಾಕತ್ತಿದ್ರು ಉತ್ತರ ಕೊಡ ತೇಡ್ರಿ ನನಗೆ ಈ ಎಟ್ಟು ಮಂದಿ ಪೆಂಡ್ರಾವ್ ಹಂಚ್ ಹೋದ್ಯಪ್ಪ ನೀನು ಇನ್ನು ಯಾರ್ಯಾರ್ದು ಇಟ್ಕೊಂಡು ಪೆಂಡ್ರಾವ್ ಬಿಡು ಎಲ್ಲ ಇನ್ನೂ ಬಿ ಜೆ ಪಿ ಎಮ್ ಎಲ್ ಎನ್ನ ಎಂಟು ಮಂದಿ ಬ್ಲ್ಯಾಕ್ ಮೇಲ್ ಮಾಡಬೇಕೈತಿ ಯಾ ಏನು ನನಗೆಲ್ಲ ಗುರ್ತಿದ್ದೆ ವಿಜಯೇಂದ್ರ ಇವನು ಇವೊಂದು ನನಗೇನು ಕ್ರಮ ತೊಗೊಂಡ್ರು ನಾವೇನು ಅನ್ಸೋದಿಲ್ಲ ನಾವುದು ಗಟ್ಟಿಯಾಗಿ ನಾವು ಪ್ರಾಮಾಣಿಕ ಸಲ ರಾಜ್ಯದ ಜನರು ಡ್ಯೂಟಿ ಮಾಡಿದ್ರು ಒಂದು ಇಂಜೆಕ್ಷನ್ ಇದ್ರಾಗ ಕರೋನಾದಾಗ ಎಂಟುನೂರ ಐವತ್ತು ರೂಪಾಯಿ ಇದ್ದು ಆ ಟೆಂಡರ್ ಕ್ಯಾನ್ಸಲ್ ಮಾಡಿ ಎರಡು ಇಪ್ಪತ್ನಾಲ್ಕು ದಾಸಿನ ಮತ್ತೊಬ್ಬರು ಕೊಡ್ತಾರೆ ಹದಿನೆಂಟುನೂರು ರೂಪಾಯಿ ಮಾಸ್ಕ್ ನಲವತ್ತೈದು ರೂಪಾಯಿ ಮಾಸ್ಕ್ ಐದುನೂರು ರೂಪಾಯಿ ಹತ್ತು ಸಾವಿರ ಬೆಡ್ಡಿಂದು ಇದು ಮಾಡಿದ್ರು ಒಂದು ಇದು ರೋಡಿಗೆ ಒಂದು ಪೇಷಂಟುನು ಮಕ್ಕಳಿಲಲ್ಲಿ ಕರೋನಾದ ಎಲ್ಲರಿ ನಮ್ಮ ತುಮಕೂರು ಹೋದರು ಹತ್ತು ಸಾವಿರ ಬೆಡ್ಡಿಂದು ಆ ಬೆಡ್ಡು ಕ್ವಾಟು ಅದ್ರದ್ದು ಖರೀದಿ ಮಾಡಿದ್ರೆ ಎರಡು ಬರ್ತಿದ್ದು ಆದರೆ ಬಾಡಿಗೆ ಅದನ್ನು ಇದು ನೋಡಿರಿ ನೀವು ಇದನ್ನ ಇದೇ ಎಚ್ ಕೆ ಪಾಲ್ರಿಗೆ ಹೇಳ್ತಾರಲ್ಲ ಇದು ನಮ್ಗೆ ಗೊತ್ತಿಲ್ಲ ಇದೇ ಎಚ್ ಕೆ ಪಾಲ್ರಿ ಏನೇನು ಮಾತಾಡ್ಯಾರ ಸದನ ಒಳಗೆ ಇದೇ ರಾಮಲಿಂಗಾರೆಡ್ಡಿ ಚೇರ್ಮನ್ ಇದ್ದಾಗ ಏನೇನು ಆಬ್ಜೆಕ್ಷನ್ ಮಾಡ್ಯಾರ ಅವರೇ ತನಿಖೆ ಮಾಡ್ಲಿಕ್ಕೆ ತಯಾರಾದಾರೇನು ಅದಕ್ಕೆ ಇಂಥ ಭ್ರಷ್ಟನ ನಾವು ನಮ್ಮ ಅಧ್ಯಕ್ಷ ತಪ್ಪಕ್ ತಯಾರಿಲ್ಲ ಯಾರು ಹೌದು ರೀ ಕೈ ಸೇರಿಸಿದ್ರೀತಿ ಅವರು ಅದನ್ನು ತನಿಖೆ ಮಾಡಲಕ್ಕ್ಯಾರ ಇದೇ ಎರಡು ದಿವಸ ಮಾತಾಡಲ್ಲ ಸಿದ್ದರಾಮಯ್ಯನವರು ವಿಧಾನಸಭೆ ಒಳಗೆ ಎರಡು ದಿವಸ ಸದನ್ದಾಗ ಮಾತಾಡ್ಯಾರ ಕರೋನಾದಾಗ ಯಾವ ರೀತಿಯ ಭ್ರಷ್ಟಾಚಾರ ಆಗಿದೆ ಈಗ ಅವರೇ ಮುಖ್ಯಮಂತ್ರಿಯಾಗಿ ಒಂದ್ಸಲ ಒಂದು ಹದಿನಾಲ್ಕು ತಿಂಗಳಾಯ್ತು ಈ ಇಷ್ಟು ದಿವಸ ಕತ್ತಿಕಾಯ್ತಾರ ಈಗ ನೀವು ಎನ್ಕ್ವೈರಿಗೆ ಹಾಕ್ತೀನಿ ಇರ್ತಿರಿ ಬೋವಿ ನಿಗಮದ್ದು ತಾಂಡಾ ಅಭಿವೃದ್ಧಿ ಅದು ಯಾವುದೋ ದೇವರಾಜರ್ಸ್ ಟ್ರಕ್ ಟರ್ಮಿನಲ್ದು ಈಗ ಈಗ ಹಾಕ್ರಪ್ಪ ಹದಿನಾಲ್ಕು ಯಾಕೆ ಹಿಂದೆ ಹಾಕಲಿಲ್ಲ ಅಂದ್ರೆ ಈಗ ನಿಮಗೆ ಬತ್ತು ಈಗ ಜಿಗದ್ ಮಾತಾಡ್ತಾನೆ ಡಿ ಕೆ ಶಿವಕುಮಾರ್ ಇದೇ ಮೊದಲು ಹಾಕ್ಬೇಕಾದ್ರೆ ಇದೇ ವಿಜೇಂದ್ರನ ಬಗ್ಗೆನೇ ಏನೇನು ಮಾಡಿ ಅದೇ ನಂದು ಗೊತ್ತಿದೆ ಅಂತ ಹೇಳ್ಯಾರ ಬರಂಗೆ ಕೊಡಿಸ್ರಿ ಅಂದ್ರೆ ಮನ್ನಿದು ಭಾಳ ದೊಡ್ಡ ಸಟ್ಬ್ಯಾಕ್ ಏನಾಗಿದೆ ವಿಜೇಂದ್ರಗಂದ್ರೆ ಏನು ನಿತ್ತು ಅಲ್ಲಿ ಸಹಿ ಮಾಡಿಸ್ಕೊಂಡಲ್ಲ ಅದರಿಂದ ಈ ಮನ್ಸಿ ಎಜೆಸ್ ನಾ ನಾನು ಮಾಡಿದ್ರೆ ಅದ್ರ ಬಂದಿದ್ರಲ್ಲ ಅವರು ಇನ್ಚಾರ್ಜ್ ಮೊದಲ ಇವ್ರದ್ದು ತನಿಖೆ ಮಾಡಿಸಿ ರೀ ನಮ್ದು ಭ್ರಷ್ಟಾಚಾರ ಇದ್ದ ನಮ್ಮದು ತನಿಖೆ ಮಾಡ್ಸಿ ನಾನು ಭ್ರಷ್ಟಾಚಾರ ಆರೋಪಿದ್ರು ಹೊರಗೆ ಹಾಕ್ರಿ ఉమేష్ కండక్టర్ మన కౌంటీంగ్ మెషీన్ సిక్కు బి టీఎస్ బస్న కంట్రక్టర్ అవును అవున మనగట్టు నాకు మషీన్ సిడుక్రీ ఎల్ ఆ మషీన్ ఎల్ అక్క సుమారు సైర కోటి డాక్యుమెంట్ సిక్కు అదూ ఎల్ అదే అలా ఇలా విజేంద్ర దుడ్డది అవనా కౌంటింగ్ మిషిన్ వంద యాద్ర కంట్రీ సవర ఎర పై ಕಡಿಮೆ ಬಂಡಲ್ದಾಗ ಬಂದಿತ್ತು ಅಂದ್ರೆ ಮ್ಯಾಗ ಬಿಸಿ ಬಿಸಾಡ ನಾವು ಉಮೇಶ್ ಕಂಡಕ್ಟ್ರೂ ಎಲ್ಲಾದ್ರೂ ಇವ್ರು ಕಳರು ಈಗ ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡೋದು ಅದಕ್ಕೆ ನಾವು ಹೋಗಬೇಕು ಇಡಿಯವರಿಗೆ ಈಗ ನಾನು ಕೇಳ್ತೀನಿ ನಾನು ನಾಲ್ಕು ಮಷಿನ್ದ ಇಡೀ ಈಗ ಆ ಉಮೇಶ್ ಕಂಡಕ್ಟ್ರು ಎಲ್ಲದನ್ನು ನಮ್ಗೆ ಹೇಳಿ ಅವ್ನು ಯಾಕೆ ಅರೆಸ್ಟ್ ಮಾಡಿಲ್ಲ ಏನತಾನೆ ಅವ್ನ ಮನೆಗೆ ಇಟ್ಟ ಚಿಕ್ಕವಿಲ್ಲ ಡಾಕ್ಯುಮೆಂಟ್ಸು ಈಗ ನನ್ನ ಮನೆಗೆ ನಾನು ಈ ನೋಟಿನ ಕ ಮಷಿನ್ ಇಡ್ತೀನಂದ್ರೆ ಬ್ಯಾಂಕ್ನಾಗ ಇರ್ಬೋದು ಈಗ ನಾವು ಒಂದು ಮನೆಯಾಗೇನು ನೋಟಿಂಗ್ ಕೌಂಟಿಂಗ್ ಅಂದ್ರೆ ರೊಕೆಟ್ ಬರ್ತಿರ್ಬೇಕು ನಾಲ್ಕು ಮನುಷ್ಯನು ಇದೆಲ್ಲ ಆತ್ಮಾಲೋಕನ ಮಾಡ್ಕೊಳ್ಳಿ ಇದೆಲ್ಲ ಕರ್ನಾಟಕದ ಜನರಿಗೆ ಮಣ್ಣಿಗೆ ಕಣ್ಣಿಗೆ ಮಣ್ಣು ಹತ್ತಿ ಕೆಲಸ ಮಾಡ ವಿಜೇಂದ್ರ ಮೊದಲು ನೀ ಬರೆಸ್ತದ್ದು ನಿನ್ನ ತನಿಖೆ ಆಗಲಿ ನಿನ್ನ ತನಿಖೆ ಸಲುವಾಗಿ ಒಂದು ಪಾದಯಾತ್ರೆ ಮಾಡಿ ನಂದು ಎಲ್ಲನೂ ತನಿಖೆ ಆಗಲಿ ಅಂತೇಳಿ ಒಂದು ಪಾದಯಾತ್ರೆ ನಾವು ಸಭೆ ಸೇರ್ತಾ ಇದ್ದೇವೆ ಒಂದು ವಾರದಲ್ಲಿ ಸೇರಿ ನಾವು ನಿರ್ಣಯ ಮಾಡ್ತೀವಿ ನಾವು ಹೇಳ್ತೀವಿ ಕೇಂದ್ರ ಹೈಕಮಾಂಡ್ ಇವನು ಬದಲಾವಣೆ ಮಾಡಬೇಕು ಇಂಥ ಭ್ರಷ್ಟಾಧ್ಯಕ್ಷನ ನಾವು ಒಪ್ಲಕ್ಕೆ ತಯಾರಿಲ್ಲ ನಾ ಪೂರ್ತಿ ತಯಾರಾಗಿರ್ತೇನೆ ವಾಜಪೇಯಿ ಅವ್ರ್ ಮಾತು ಹೇಳಿದ್ರು ಲೋಕಸಭದಾಗ ಯಾರೂ ನೆನಿಗೆ ಬ್ಯಾನ್ ಹತ್ತಲಿಕ್ಕ ನೀವು ಒಬ್ಬನೇ ಚಲೋ ಅಂತ ಹೇಳಿದ್ರು ನಾ ಗಟ್ಟಿ ನಾವು ನೋಡ್ರಿ ಜಾರಕಿಹೊಳಿ ಅವ್ರು ಹೇಳಿದ್ದೇನು ಕೇಂದ್ರ ನಮ್ಮ ಹೈಕಮಾಂಡು ಅಪ್ಪಿಗೆ ಕೊಟ್ಟ ನಾವು ಪಾದಯಾತ್ರೆ ಮಾಡ್ತೀವಿ ಅವ್ರಿಗೆ ಗೊತ್ತು ಅವ್ರ ಜಾರಕಿಹೊಳಿ ಅವ್ರಿಗೆ ಪರ್ಮಿಷನ್ ತಂದ್ರೆ ನಾವೆಲ್ಲ ಪಾದಯಾತ್ರೆ ಮಾಡಕ್ ತೀಗಿ ಒಬ್ಬ ದಲಿತ ಪಿ ಎಸ್ಐ ದಲಿತರ ಹತ್ಯೆ ರಾಜ್ಯದಲ್ಲಿ ಬಹುಶಃ ಸಿದ್ದರಾಮಯ್ಯ ಸರ್ಕಾರನಾಗನೆ ಪಾಪ ವಾಲ್ಮೀಕಿದ್ರಾಗ ಒಬ್ಬ ದಲಿತ ನೇಣು ಹಾಕೊಂಡ ನಿನ್ನೆ ಪರಶುರಾಮ್ ಅಲ್ಲರಿ ಆ ಪಿ ಎಸ್ ಐ ಅವನಿಗೆ ದಿನ ಲಂಚ ಕೊಡ್ರಿ ದಿನ ಲಂಚ ಒಂದು ವರ್ಷ ಆಯ್ತಂದ್ರೆ ಎಮ್ ಎಲ್ ಎಗಳ ಕೆಲಸ ಏನಾಗೈತಿ ಹನ್ನೊಂದನೇ ತಿಂಗಳಿಗೇ ವ್ಯವಹಾರ ಚಾಲು ಪಿ ಎಸ್ ಐಗಳು ಅಮ್ಮ ಪಾಪ ಹೋಗಿ ಹುರ್ಲಿ ಹಾಕೊಂಡ ನಾವು ಅವಂದು ಅಲ್ಲಿ ಕಂಪ್ಲೇಂಟ್ ಲಾಚ್ ತಯಾರಿಲ್ಲ ಎಸ್ ಪಿ ಹೌದಲ್ರಿ ಅದು ಈಗ ನಾವು ಟ್ವಿಟ್ ಮಾಡಿದ್ಮ್ಯಾಗ ಹೌದಲ್ರಿ ಹ್ಞೂ ಪರಿಸ್ಥಿತಿ ಹೆಂಗೆ ಬಂದ್ರೆ ನೋಡಿ ಪಿ ಎಸ್ ಐ ಊರ್ ಹಾಕೋಬೇಕು ಪರಿಸ್ಥಿತಿ ಬಂದ್ರೆ ನೀವು ಎಟ್ಟರೆ ಭ್ರಷ್ಟಾಚಾರ ಮಾಡೋಲ್ಲದಿರಿ ನೀವು ಒಬ್ಬ ಪೊಲೀಸ್ ಅಧಿಕಾರಿಗಳು ಅವರು ಗಟ್ಟಿರ್ತಾರೆ ಅಂಥವರೇ ಇವ್ರ ಕಿರುಕುಳಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೋಷ್ಟು ಅಷ್ಟು ಪರಿಸ್ಥಿತಿ ಕರ್ನಾಟಕದಲ್ಲಿ ಅದು ದಲಿತರ ಬಗ್ಗೆ ಭಾಳ ಮೊಸಳೆ ಕಣ್ಣೀರು ಹಾಕುವಂಥ ಕಾಂಗ್ರೆಸ್ ಇವತ್ತು ದಲಿತರಿಗೆ ರಕ್ಷಣೆ ಇಲ್ಲ ಹಿಂದುಳಿದ ರಕ್ಷಣೆ ಇಲ್ಲ ಇಂಥ ಪರಿಸ್ಥಿತಿ ಕರ್ನಾಟಕದಲ್ಲಾಗಿದೆ ಈ ಸರ್ಕಾರನ ನನಗನ್ನಿಸ್ತೈತಿ ಸಿದ್ದರಾಮಯ್ಯ ಒಬ್ಬರೇ ರಾಜೀನಾಮೆ ಪರಿಹಾರ ಪರಿಹಾರಲ್ಲ ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರೆ ಡಿ ಕೆ ಶಿವಕುಮಾರನ್ನ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ವಿಜಯೇಂದ್ರ ಸಪೋರ್ಟ್ ಮಾಡ್ದಂಗೆ ನಾ ಹೇಳುದು ಕರ್ನಾಟಕ ವಿಧಾನಸಭೆ ವಿಸರ್ಜನೆ ಮಾಡಿದ್ರಿ ಮತ್ತೊಂದು ಜನರ ಬಳಿ ಹೋಗುವ ನೀವೆಲ್ಲ ರಂಗದಾಗ ವಿಫಲರಾಗಿರಿ ಗ್ಯಾರಂಟಿ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಬರಲಾಗಿ ಅಕ್ಕಿ ಕೇಂದ್ರ ಸರ್ಕಾರ ಪ್ರಹ್ಲಾದ್ ಅವ್ರು ನೀನು ಹೇಳ್ಯಾರ ನಾವು ಅಕ್ಕಿ ಕೊಡ್ಲಾಕ ತಯಾರಿದ್ವಿ ಇವತ್ತು ಹೇಳಿ ಅದನ್ನು ಅಕ್ಕಿ ತೊಗೊಳಕ್ಕೆ ಇವ್ರು ತಯಾರಿಲ್ಲ ಯಾವ ಯಾವ ಯೋಜನೆ ಇವತ್ತು ಸಕ್ಸಸ್ ಆದ್ರೆ ಅದು ಬ ಫ್ರೀ ಪ್ರೀ ಬಸ್ ಹೆವಿ ಲಾಸ್ನಾಗೈತಿ ಡೀಸೆಲ್ ಬಿಲ್ ಕೊಡಲಕ್ಕಾಗಲಾಗೈತಿ ಗಾಡಿಗಳು ಡೀಸೆಲ್ ಇಲ್ಲಾರ್ದ ರಸ್ತೆ ನಿಲ್ಲಕ್ಕ ಒಂದು ವರ್ಷಕ್ಕೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ಅಂದ್ರೆ ಗ್ಯಾರಂಟಿನೂ ಫೇಲ್ ಆಗೈತಿ ದಲಿತರು ಮುಗ್ಧ ಜನರು ಹಿಂದೂಗಳ ಆತ್ಮಹತ್ಯೆ ಆಗ್ತಾ ಇದೆ ಅದಕ್ಕೆ ನಾವು ಸಿದ್ದರಾಮಯ್ಯ ಅವ್ರು ಹೇಳ್ತೀನಿ ಮುಂದೆ ಯಾರನ್ನೂ ನೀವು ರಾಜೀನಾಮೆ ಕೊಟ್ಟು ಮತ್ತೊಮ್ಮೆ ಮುಖ್ಯಮಂತ್ರಿ ಮಾಡಬೇಡ್ರಿ ಭಯಾನಕ ಆಗ್ತದೆ ನೀವು ಬೇಕು ಅದು ಬ್ಯಾಡಾಗ್ತದೆ ಅದಕ್ಕೆ ದಯವಿಟ್ಟು ನಿಮ್ಮ ರಾ ಲೋ ಏನು ವಿಧಾನಸಭೆ ವಿಸರ್ಜನೆ ಮಾಡಿರಿ ಮತ್ತೊಮ್ಮೆ ರಾಜ್ಯದಾಗ ಚುನಾವಣೆ ಹೋಗೋನು ನಾವು ನಮ್ಮ ಪಕ್ಷದವ್ರು ಹೇಳ್ತೀವಿ ಇಂಥ ಅಧ್ಯಕ್ಷನ ನೀವು ತೆಗೆದಾಕ್

ಅವರು ಕಾರಣ ಕೇಳ್ಯಾರೀ ಹೆಂಗಿವ ಆರೋಪ ಮಾಡ್ಯಾನಪ್ಪ ಇದು ನಿಮ್ಮದೇನು ಈಗೇನು ಅವ್ರು ಶಿಕ್ಷೆ ಕೊಳ್ಳಕ್ಕೆ ತಯಾರಾಗಿಲ್ಲ ಸಿದ್ದರಾಮಯ್ಯನವರು ಸರಿಯಾಗಿ ಪಾಯಿಂಟ್ ಟು ಪಾಯಿಂಟ್ ಉತ್ತರ ಕೊಡಬೇಕಾಗಿತ್ತು ನಾ ಇದ್ರ ಭ್ರಷ್ಟಾಚಾರ ಅಲ್ಲ ಅದು ನಮ್ಮ ಕುಟುಂಬದವ್ರು ಮಾಡಿದ ನನ್ನ ಸಂಬಂಧ ಇಲ್ಲ ಏನವ್ರ ವಕೀಲರು ಹೇಳ್ತಾರಲ್ಲ ಮೊದಲು ಕೊಡಬೇಕಾಗಿತ್ತು ರಾಜ್ಯಪಾಲರಿಗೆ ಅಧಿಕಾರ ಇದೆ ಅವ್ರಿಗೆ ಅಧಿಕಾರ ಇದೆ ಅವರು ಅಧಿಕಾರಿ ಬಿಟ್ಟು ಏನೂ ಮಾಡ್ಯಲ್ಲ ರಾಜ್ಯಪಾಲರು ಅವ್ರು ಸರಿಯಾಗಿ ಕ ಇದನ್ನು ನಿರ್ವಹಣೆ ಮಾಡ್ಯಾರ ರಾಜ್ಯಪಾಲರು ಒಬ್ಬ ಅಂತೇಳಿ ಆ ದ್ವೇಷದಿಂದ ಸಿದ್ದರಾಮಯ್ಯವರು ಹೇಳ್ತಾ ಇದ್ದ ಈಗ ನಾನು ಹತ್ತೀನಿ ಸ್ಪೀಕರ್ ಡೆಪ್ಯೂಟಿ ಸ್ಪೀಕರ್ ಪಾಪ ನಮ್ಮ ಇವರು ಇದ್ರಲ್ಲ ರುದ್ರಪ್ಪ ಲಮಾಣಿ ನಾವು ಹೋರಾಟ ಮಾಡ್ಲಾಕತ್ತಿದೀವಿ ಹೋದ ಈ ಎರಡು ಅಧಿವೇಶನದಿಂದ ಕೆಲವೊಂದು ಮಂದಿ ಕಾಗದ ಇದು ನಮ್ಮ ಬಿ ಜೆ ಪಿಯವರು ಅವರು ಎಮ್ ಎಲ್ ಎ ಸಸ್ಪೆಂಡು ಮಾಡಿದಾರಲ್ಲ ಅವರಿಗೆ ನಾವು ಬಿದ್ದೆ ಅಲ್ಲ ಬಿದ್ದು ನನ್ನ ದವಾಖಾನೆಗೆ ಹಾಕದಲ್ಲ ಅವಾಗ ನೀವೇನೆಂದ್ರಿ ದಲಿತ ಡೆಪ್ಯೂಟಿ ಸ್ಪೀಕರ್ ಅದ ನಂತೇಳಿ ಅಪಮಾನ ಮಾಡಿದ್ರೆ ನಾನು ನಾ ಹೇಳ್ತೀನಿ ಇವತ್ತು ನಮ್ಮ ಘನತೆ ವ್ಯಕ್ತ ರಾಜ್ಯಪಾಲರು ದಲಿತರದಾರ ಅದಕ್ಕೆ ಅವ್ರಿಗೆ ಅಪಮಾನ ನೀವು ಮಾಡ್ಲಾಕಿತ್ತು ಕಾಂಗ್ರೆಸ್ನವ್ರು ಇದು ನನ್ನ ಗಂಭೀರ ಆರೋಪ ಕಾಂಗ್ರೆಸ್ ಮೇಲೆ ಇವರು ದಲಿತರು ಭಾಳ ಹಿರಿಯ ಮುಖಂಡರು ನಮ್ಮ ಬಿ ಜೆ ಪಿ ಇದು ಮೊದಲು ರಾಜ್ಯಪಾಲರಾಗೋಗಿಂತ ಮೊದಲು ಅವ್ರು ಕರ್ನಾಟಕದವರು ಇನ್ಚಾರ್ಜ್ ಇದ್ರು ಜನರಲ್ ಸೆಕ್ರೆಟರಿ ಇದ್ರು ಕೇಂದ್ರದಾಗ ಅವರು ಸಮಾಜ ಕಲ್ಯಾಣ ಮಂತ್ರಿ ಇದ್ದು ಒಬ್ಬ ದಲಿತರು ಭಾಳ ಕಷ್ಟದಿಂದ ಬಂದಂಥವ್ರು ಮಧ್ಯಪ್ರದೇಶದಿಂದ ನಮ್ಮ ಭಾಳ ಆತ್ಮೀಯರದಾರು ಆದರೆ ಅವರು ದಲಿತರದಾರ್ ಈ ರೀತಿ ನೀವು ಆರೋಪ ಮಾಡ್ತಾ ಇದ್ದೀವಿ ಕಾಂಗ್ರೆಸ್ನವರು ನಾನು ಹೇಳ್ತೀನಿ ನೀವು ಹೇಳಿರಲ್ಲ ಎಂದಕ್ಕೆ ಪ್ರತಿಯೊಂದಕ್ಕೆ ಜಾತಿ ತಂದಿರಲ್ಲ ಇವತ್ತು ಯಾರು ರಾಹುಲ್ ಗಾಂಧಿ ಹೇಳ್ತಾನೆ ಜಾತಿ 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 ಅಂತ ಹೇಳಿ ರಾಹುಲ್ ಗಾಂಧಿ ಜಾತಿನೇ ಯಾವುದನ್ನೋದು ದಿನ ಈ ದೇಶದಾಗ ಕ್ವಶನ್ ಮಾರ್ಕ್ ಐತಿ ಯಾವ್ಯಾವ ಸಮ್ಮಿಶ್ರ ಇದು ಆಗಿ ರಾಹುಲ್ ಗಾಂಧಿ ಉತ್ಪಾದನೆ ಆಗಿತ್ತು ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಐತಿ ಮತ್ತೊಬ್ಬರ ಜಾತಿ ಬಗ್ಗೆ ಕೇಳ್ತಾರೆ ನಿನ್ನೆ ಭಾಳ ಚರ್ಚೆ ಆಗಿದ್ದ ಲೋಕಸಭಾದಾಗ ಎರಡು ಯೂನಿವರ್ಸಿಟಿ ಒಳಗೆ ಮುಸ್ಲಿಂ ಯೂನಿವರ್ಸಿಟಿಯಾಗ ದಲಿತರು ಮೀಸಲಾತಿನೇ ಕೊಟ್ಟಲ್ಲ ಇದಕ್ಕೇನು ಕಾಂಗ್ರೆಸ್ ಹೇಳ್ತಾರೆ ದಲಿತರ ಬಗ್ಗೆ ಮಾತಾಡ್ತಾರೆ ಈ ರೀತಿ ದಲಿತರನ್ನ ಒಂದು ರೀತಿ ತಮ್ಮ ಹೆಂಗೆ ಬೇಕಂಗ್ ಉಪಯೋಗ ಮಾಡ್ಕೊಂಡಾರೆ ಅದಕ್ಕೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳಿದ್ರು ಕಾಂಗ್ರೆಸ್ನ ಎಂದೂ ಅಂತೇಳಿ ಅವಾಗೇ ಕರೆ ಕೊಟ್ಟಾರೆ ಅದಕ್ಕೆ ಕಾಂಗ್ರೆಸ್ನವ್ರಿಗೆ ನನಗನ್ನಿಸ್ತದೆ ಕರ್ನಾಟಕದಲ್ಲಿ ಅಧಿಕಾರ ಮುಂದುವರಿಯುವಂಥ ನೈತಿಕ ಹಕ್ಕಿಲ್ಲ ಪಾಪ ವಿಜೇಂದ್ರ ಬರೇ ಸಿದ್ದರಾಮಯ್ಯ ರಾಜೀನಾಮೆ ಕೇಳಕತ್ತಾನೆ ನಾನು ಇಡೀ ಸಿದ್ದರಾಮಯ್ಯವ್ರ ಸಚಿವ ಸಂಪುಟ ವಿಸರ್ಜನೆ ಮಾಡಿ ಕರ್ನಾಟಕ ವಿಧಾನಸಭೆ ಚುನಾವಣೆ ಆಗಲಿ ಪಿಗೆ ಹೊಸ ರಾಜ್ಯ ಅಧ್ಯಕ್ಷ ಬರಲಿ ಒಳ್ಳೆಯ ಪ್ರಾಮಾಣಿಕ ಒಬ್ಬ ವ್ಯಕ್ತಿನ ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಬಿಜೆಪಿ ಘೋಷಣೆ ಮಾಡಲಿ ಇದು ನನ್ನ ಆಗ್ರಹ ಐತಿ ನಮ್ಮ ಹೈಕಮಾಂಡ್ಗೂ ಆಗ್ರಹ ಐತಿ ಕಾಂಗ್ರೆಸ್ಗೂ ಆಗ್ರಹ ಐತಿ ದೂರು ಇವ್ರ ಅಡ್ಜಸ್ಟ್ಮೆಂಟ್ ಬಗ್ಗೆ ಎಲ್ಲ ನಂಬಲ್ಲಿ ಮಾಹಿತಿ ಅದಾವೆ ಹಿಂದಕ್ಕೆ ಕರೋನಾದಾಗಟ್ಟ ಲೂಟಿ ಮಾಡ್ಯಾರ ಡಿನೋಟಿಫಿಕೇಶನ್ದ ಗೆಟ್ಟ ಹಗರಣ ಮಾಡ್ಯಾರ ಯಡಿಯೂರಪ್ಪನವ್ರು ಸಹಿ ಯಾರ್ಯಾರು ಮಾಡ್ಯಾರ ಇವೆಲ್ಲನೂ ನಾವು ಕೊಡ್ತೀವಿ ಕಂಪ್ಲೇಂಟ್ ಕೂಡ ಓಕೆ ಸರ್